ಈ ಮಂಟಪಕ್ಕೂ ಯಾವುದೇ ಬಗೆಯ ಊನ ಬರಬಾರದು. ಈ ಎರಡೂ ದೃಷ್ಟಿಯನ್ನಿರಿಸಿಕೊಂಡು ಯಾರು ಹೇಗೆ ನಡೆದಾಡಬೇಕೆನ್ನುವಂತಹ ಕೂಲಂಕಷ ಜಿಜ್ಞಾಸೆಯನ್ನು ಅವರ ಸಭೆಯಲ್ಲಿ ಸೇರಿಸಿ ಅವರಿಗೆ ಉಪದೇಶವನ್ನು ಮಾಡಿದ್ದೇನೆ. ಜೊತೆಯಲ್ಲಿ ನಾನೂ ಸಹ ಹೊರಡುತ್ತೇನಂತೆ. ಹೋಗೋಣ ಹೋಗೋಣ.
ಅರಸನಿದಿರೊಳು ಮಂಟಪ ತಂದಿರಿಸಿದ, ಅರಸನಿದಿರೊಳು ಮಂಟಪವ ತಂದಿರಿಸಿದನು. ಮಂಗೆ ಬಾರಿ ಜಗದ ದಂಡವನು ಹೊತ್ತೈ ತಂದ ಕಾಲಿಗೆ ಕೊಟ್ಟು, ಧರಣಿಪತಿಗೆ ಕಾಣಿಕೆ ಕೊಟ್ಟು ಕೊಡವಂಟ.
ಅರಸ.
ಓಹೋ, ಇದಾರು ಇದಾರು.
ಮಯ. ನಿಮ್ಮ ತಮ್ಮ ಅಥವಾ ನಿಮ್ಮ ಆರಾಧ್ಯ ಮೂರ್ತಿಯಾದಂತಹ ಶ್ರೀಕೃಷ್ಣ ಒಪ್ಪಿಸಿದಂತಹ ಕೆಲಸ, ಅವನ ದಯೆ, ಅದರ ಪ್ರತೀಕವಾಗಿಂತ ಸುಂದರವಾದಂತಹ ಮಂಟಪವೊಂದನ್ನು ನಿರ್ಮಾಣ ಮಾಡಿದ್ದೇನೆ. ನಿಮ್ಮ ರಾಜ ಮರ್ಯಾದೆಗೆ ತಕ್ಕುದಾದಂತಹ ಒಂದು ಮಂಟಪ ಅಂತ ಭಾವಿಸಿಕೊಂಡಿದ್ದೇನೆ. ಹೌದೋ ಅಲ್ಲೋ ಅಂತ ನೀನೇ ಹೇಳಬೇಕು. ನನಗೆ ಹೇಳುವುದಕ್ಕೆ ಬರುವುದಿಲ್ಲ. ನನ್ನ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಸುದೀರ್ಘವಾದಂತಹ ನನ್ನ ಜೀವನ ಯಾತ್ರೆಯಲ್ಲಿ ನಾನು ಶಿಲ್ಪಶಾಸ್ತ್ರದಲ್ಲಿ ಪಡೆದುಕೊಂಡಂತಹ ಜ್ಞಾನವನ್ನು, ಅನುಭವವನ್ನು ಏನೇನು ಉಂಟು ಅದೆಲ್ಲವನ್ನು ಇದರಲ್ಲಿ ಮೇಳೈಸಿ ಇಂತಹ ಒಂದು ಸುಂದರವಾದಂತಹ ಮಂಟಪವನ್ನು ಕಡೆದಿದ್ದೇನೆ. ಪಳ ಪಳ ಅಂತ ಕಣ್ಣಿಗೆ ಹೊಳೆಯುತ್ತದಲ್ಲ?
ಹೌದು.
ನೋಡು, ಅದು ಸರೋವರ ಅಂತ ಕಾಣುವುದು ನಿನಗೆ. ರಾಜನೇ, ಅದು ಸರೋವರ ಅಲ್ಲ, ಅದು ನಾವಿರಿಸಿಕೊಂಡಂತಹ ಒಂದು ಕನ್ನಡಿ ಅದು.
ಮನಸ್ಸಿಗೆ ಭ್ರಮೆಯನ್ನುಂಟು ಮಾಡುವಂತಹ,
ಮನಸ್ಸಿಗೆ ಹೌದು, ಭ್ರಮೆಯನ್ನುಂಟು ಮಾಡುವಂತಹ ವಿಶೇಷವಾದಂತಹ ಕೈಚಳಕ. ನಾಳೆ ನಿನ್ನ ಆಗಿರುವಂತಹ ಮಹಾರಾಜರು ಎಲ್ಲಿಯಾದ್ರೂ ಔದಾರ್ಯವನ್ನು ತೋರಿಸೊಂದು ಮಾತನ್ನು ಪ್ರಚಾರಕ್ಕೆ ತರುವುದಿದ್ರೆ ಮಯನ ಕೈಚಳಕದ ಹಾಗೆ ಎನ್ನುವಂತ ಒಂದು ಮಾತನ್ನು ಜಗತ್ತಿಗೆ ಬಿತ್ತರಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು ಸ್ವಾಮಿ. ಹಾಗಾಗಬೇಕು ಅಂತ ಹೇಳಿದ್ದಲ್ಲ, ನಿನ್ನಲ್ಲಿ ಸಲುಗೆಯಿಂದ ಒಂದು ಮಾತನ್ನಾಡಿದ್ ನಾನು. ಹಾಗಾದ ಕಾರಣ ನೀನು ಪ್ರತಿಯೊಂದು ಕೊಠಡಿಗೂ ಸಹ ಹೋಗಬಹುದು, ಒಂದೊಂದು ಗೋಡೆಯನ್ನು ನೋಡಬಹುದು, ಇದರ ಒಂದೊಂದು ರಚನಾ ವಿನ್ಯಾಸವನ್ನು ಗಮನಿಸಬಹುದು. ನಾನು ನನ್ನ ಕೈಚಳಕವನ್ನು ಸಂಪೂರ್ಣವಾಗಿ ಪ್ರದರ್ಶನ ಮಾಡಿದ್ದೆ. ಇದರಲ್ಲಿ ಎಲ್ಲವೂ ಸಹ ಕಾಣುತ್ತದೆ ಸ್ವಾಮಿ. ಇಂಥ ಒಂದನ್ನು ನಾನು ನನ್ನ ಬದುಕಿನ ಒಂದು ದೊಡ್ಡ ಕೃತಜ್ಞತಾ ಭಾವದಿಂದ ಕೊಡ್ತಾ ಇದ್ದೇನೆ, ಸಂಪೂರ್ಣವಾಗಿ ಕೊಡ್ತಾ ಇದ್ದೇನೆ. ಇದು ನಿಮ್ಮ ಅನುಭವಕ್ಕಾಯಿತು, ನಿಮ್ಮ ಅನುಕೂಲಕ್ಕಾಯಿತು. ನೀನು ಇದರಲ್ಲಿ ಮಂಡಿತನಾಗಿ ಇನ್ನು ಮುಂದಕ್ಕೆ ಈ ರಾಜ್ಯಸಭೆಯಲ್ಲಿರಬೇಕಾದಂತಹ ಎಲ್ಲ ಕಾರ್ಯಭಾರಗಳನ್ನು ಮಾಡುವನಾಗಬೇಕು. ನನಗೆ ಇನ್ನೂ ಸಹ ಒಂದು ಭಾವನೆ ಉಂಟು ಮಾತನಾಡಲಿಕ್ಕಿನ್ನಲ್ಲಿ.
ಯಾವುದು?
ನೋಡು, ನನ್ನ ಕೈಯಲ್ಲಿ ಏನುಂಟು? ಗುರುತರವಾದಂತಹ ದೊಡ್ಡದಾದಂತಹ ಒಂದು ಗದೆ ಉಂಟು.
ಹೌದು.
ನಿನಗೆ ವಿರೋಧಿಗಳು ಹೆಚ್ಚು. ಧರ್ಮಾತ್ಮರಾಗಿ ಯಾರಿರ್ತಾರೆ ಪ್ರಪಂಚದಲ್ಲಿ ಅವರಿಗೆಲ್ಲ ಶತ್ರುಗಳ ಸಂಖ್ಯೆ ಹೆಚ್ಚಿರ್ತದೆ. ಯಾವಾಗ್ಲೂ ಅಧರ್ಮ ಮೆರೆಯುವುದಕ್ಕೆ ಪ್ರಯತ್ನ ಮಾಡ್ತದೆ, ಅದಕ್ಕೆ ಬೆಂಬಲಿಗರು ಹೆಚ್ಚಿರ್ತಾರೆ. ಆದ್ದರಿಂದ ಇದಕ್ಕೆ ಯಾರಿಂದಲೂ ನಾಶ ನಷ್ಟ ಸಂಭವಿಸಬಾರದು. ಒಂದು ಕಾಲಕ್ಕೆ ಮೈನ ದುಡಿಮೆ ಅದು ನಾಶವಾಗಿ ಹೋಯಿತಂತೆ ಎನ್ನುವಂತ ಅಪಕೀರ್ತಿ ಬರಬಾರದು ಸ್ವಾಮಿ. ಹಾಗಾದ ಕಾರಣ ಇದರ ರಕ್ಷಣೆಗೆ ಬೇಕಾದ ಒಂದು ಒಳ್ಳೆಯ ಒಂದು ಗದೆಯನ್ನು ನಿನ್ನ ತಮ್ಮನಾದಂತಹ ಭೀಮಸೇನಿಗೆ ಪಾರಿತೋಷಕ ಕೊಡುವುದಕ್ಕೆ ಇಚ್ಛಿಸಿದ್ದೇನೆ ನಾನು. ಅದನ್ನು ದಯಮಾಡಿ ತೆಗೆದುಕೊಳ್ಳಬೇಕು. ತುಂಬಾ ಭಾರ ಉಂಟಿದು, ಭೂಮಿ ತೂಕದ ಭಾರ. ಆದ್ದರಿಂದ ನಿನ್ನ ಸಮಕ್ಷಮದಲ್ಲಿ ನಿನ್ನ ತಮ್ಮನ ಕೈಗಳ ಮೇಲೆ ಅದನ್ನ ನಾನು ಇರಿಸ್ತೇನೆ. ಆಮೇಲೆ ನೀವೆಲ್ಲ ನನ್ನ ಜೀವ ಉಳಿಸುವವರಂತಲೇ ನಾನು ಭಾವಿಸಿಕೊಂಡವನು. ಹಾಗಾದ ಕಾರಣ ನನ್ನ ಸಾಮರ್ಥ್ಯಕ್ಕೆ ಅನುಸರಿಸಿ ಸಣ್ಣದೊಂದು ಪುಟ್ಟದಾದ ಒಂದೊಂದು ಪಾರಿತೋಷಕವನ್ನು ನಿಮಗೆ 5 ಮಂದಿಗೂ ಸಹ ಕೊಡಬೇಕು ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಯಾವಾಗಲೂ ಒಂದು ಒಳ್ಳೆಯ ಧ್ವನಿ ಅದು ಇಡೀ ಪರಿಸರದಲ್ಲೇ ಶುಭವಾದಂತಹ ವಾತಾವರಣವನ್ನು ಉಂಟು ಮಾಡುತ್ತದೆ.
ಸರಿ.
ಹಾಗಾದ ಕಾರಣ ಅಂತ ಒಂದು ಒಳ್ಳೆಯ ಧ್ವನಿ ನಿಮ್ಮ ಎಲ್ಲರೇ 5 ಮಂದಿಯಿಂದಲೂ ಸಹ ಉದ್ಘೋಷವಾಗಲಿ ಎನ್ನುವ ಕಾರಣಕ್ಕೆ ಬೇಕಾಗಿ ನಾನು 5 ಶಂಖಗಳನ್ನು ತಂದಿದ್ದೇನೆ.
ಓಹೋ.
ಸ್ವಾಮಿ, ಅದನ್ನು ನೀವು ಸ್ವೀಕಾರ ಮಾಡ್ತೀರಿ ಅಂತಾದ್ರೆ ಕೊಡುವುದಕ್ಕೆ ಸಿದ್ಧನಿದ್ದೇನೆ. ಇದು ನನ್ನ ಕೈಯಲ್ಲಿರತಕ್ಕಂಥ ಈ ಶಂಖ, ಇದು ಮೊದಲನೆಯ ಶಂಖ. ಕಿರಿಯವನಾದಂತ ನಿನಗೆ ಇದನ್ನು ಕೊಡ್ತಾ ಇದ್ದೇನೆ. ಇದಕ್ಕೊಂದು ಹೆಸರಿಸಿದ್ದೇನೆ ನಾನು, ಅನಂತ ವಿಜಯ ಅಂತ ಇದಕ್ಕೆ ಹೆಸರು. ಈ ಶಂಖ ನಿನಗೆ ಆಯಿತು. ಆಮೇಲೆ ತಮ್ಮನಾದಂತ ಭೀಮನಿಗೆ ಇನ್ನೊಂದು ಶಂಖವನ್ನು ಕೊಡ್ತೇನೆ, ಅದಕ್ಕೆ ಪೌಂಡ್ರ ಎನ್ನುವಂತ ಹೆಸರು. ಆಮೇಲಿನ ತಮ್ಮ ಇದ್ದಾನಲ್ಲ ಅರ್ಜುನ, ಅವನಿಗೆ ವಿಶೇಷವಾದಂತ ಇನ್ನೊಂದು ಶಂಖವನ್ನು ಕೊಟ್ಟಿದ್ದೇನೆ, ದೇವದತ್ತ ಅಂತ ಅದರ ಹೆಸರು. ಆಮೇಲೆ ತಮ್ಮನಾದಂತ ನಕುಲ, ಅವನಿಗೊಂದು ಶಂಖ ಬೇಕು. ಸ್ವಾಮಿ, ಎಲ್ಲ ಶಂಖಗಳು ಸುಘೋಷಗಳೇ, ಅದು ಇದಕ್ಕೆ ಸುಘೋಷ ಅಂತ ಹೆಸರೇ ಕೊಟ್ಟಿದ್ದೇನೆ.
ಹೌದು. ವಿಶೇಷವಾದಂತಹ ಘೋಷ ಇದೆ.
ಹೌದು, ಆದ್ರೆ ಸುಘೋಷ ಎನ್ನುವಂತಹ ಶಂಖ ಇದು ನಿನ್ನ ತಮ್ಮನಿಗೆ. ಆಮೇಲೆ ಇನ್ನೊಂದು ಶಂಖ ಉಳಿದಿದೆ, ತಮ್ಮನು ಒಬ್ಬ ಉಳಿದಿದ್ದಾನೆ, ಸಹದೇವ. ಅವನಿಗೆ ಇದು ಈ ಮಣಿಪುಷ್ಪಕ ಎನ್ನುವ ಸುಂದರವಾದ ಇನ್ನೊಂದು ಶಂಖವನ್ನು ಕೊಡುತ್ತಾ ಇದ್ದೇನೆ. ಸ್ವಾಮಿ, ಇದನ್ನು ಸ್ವೀಕರಿಸಬೇಕು, ನನ್ನ ಕೃತಜ್ಞತೆಯ ಪ್ರತೀಕ ಅಂತ ಭಾವಿಸಿಕೊಳ್ಳಬೇಕು. ಮಯಾಸುರ ನಮಗೊಂದು ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದಾನೆ ಅಂತ ನೀವೆಲ್ಲ 4-5 ಮಂದಿ ಸಹೋದರರು ಹೇಳುತ್ತಾ ಹೋದ್ರಿ ಅಂತಾದ್ರೆ ನಾನು ಅಜರಾಮರವಾಗಿ ಉಳಿಯುತ್ತೇನೆ ಸ್ವಾಮಿ. ಹಾಗಾದ ಕಾರಣ ಬಹಳ ಸಂತೋಷವಾಗಿದೆ. ಅತ್ಯಂತ ಪ್ರೀತಿಯಿಂದ ನಿಷ್ಕಲ್ಮಶವಾದಂತಹ ಮನಸ್ಸಿನಿಂದ ಕೊಡ್ತಾ ಇದ್ದೇನೆ, ಸ್ವೀಕಾರ ಮಾಡಿಕೊಳ್ಬೇಕು.
ಹೊಸಗೆ ಮೆರೆದುದು ಮಯನ ನೃಪ ಮನ್ನಿಸಿದವು, ಹೊಸಗೆ ಮೆರೆದುದು ಮಯನ ನೃಪ ಮನ್ನಿಸಿದವು, ಅಂಗಚಿತ್ತದೊಳ್ ಉಡುಗೊರೆಯಂ ನೀಡಿದವು. ಅದುರನು ಉಡುಗೊರೆ ಒಟ್ಟು ಕಳುಹಿಸುತ್ತ ಶುಭ ಲಗ್ನದಲ್ಲಿ, ಈ ಶುಭ ಲಗ್ನದಲ್ಲಿ.
ಮಯದಾನವನೇ, ಮಯಶಿಲ್ಪಿಯೇ, ನಿನ್ನ ಗುಣವಿಶೇಷಗಳಿಗೆ ನಾನು ಮೆಚ್ಚಿದ್ದೇನೆ.
ರಾಜ, ಸಂತೋಷವಾಯಿತು.
ಯಾವಾಗಲೂ ಕಷ್ಟದಲ್ಲಿದ್ದಾಗ ನಮ್ಮ ರಕ್ಷಿಸುವಂತಹ, ರಕ್ಷಣೆಗಾಗಿ ಬೇಕಾದಂತಹ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಆದರೆ ರಕ್ಷಣೆ ಸಿಕ್ಕಿದ ನಂತರ ಆಪತ್ತಿನಲ್ಲಿ ಹರಕೆ, ಸಂಪತ್ತಿನಲ್ಲಿ ಗೊರಕೆ ಎನ್ನುವುದು ಮನುಷ್ಯರ ಸ್ವಭಾವ.
ಅದನ್ನು ಮರೆಯುತ್ತಾರೆ. ಹೌದು ಹೌದು.
ನೀನು ಅದಕ್ಕೆ ವ್ಯತಿರಿಕ್ತವಾಗಿ ವರ್ತಿಸಿದೆ ಎನ್ನುವುದು ಮಹದಾನಂದವನ್ನು ನೀಡಿದೆ.
ನಾವು ಬಂದಂತಹ ದಾರಿಯಲ್ಲಿ ನಮಗೆ ಆ ಪಾಠ ಸಿಗಲಿಲ್ಲ ಸ್ವಾಮಿ.
ಅಯ್ಯ, ನಿನ್ನ ಬಗ್ಗೆ ನಾನು ಕೇಳಿದ್ದೇನೆ. ದೇವಶಿಲ್ಪಿಯಾದಂತಹ ವಿಶ್ವಕರ್ಮನೇ ತನ್ನ ಅಂಶವನ್ನು 5 ವಿಭಾಗವಾಗಿ ವಿಭಾಗಿಸಿದನಂತೆ. ಮನು, ಮಯ, ತ್ವಷ್ಟ, ಶಿಲ್ಪಿ, ವಿಶ್ವಜ್ಞ ಎಂಬುದಾಗಿ 5 ವೃತ್ತಿಗಳನ್ನು ಅವರವರಿಗೆ ಕೊಟ್ಟ. ಸಾಮಾನ್ಯವಾಗಿ ಹೇಳುವುದು ಶಿಲೆಯಿಂದ ಮಾಡಿದ ಕೆತ್ತನೆಯನ್ನೇ ಶಿಲ್ಪ ಅಂತ ಹೇಳುವುದು. ಅದನ್ನು ಮಾಡುವವನು ಶಿಲ್ಪಿ.
ಶಿಷ್ಟಾಚಾರ ಹಾಗೆ.
ಆದರೆ ಎಲ್ಲ ರೀತಿಯ ವಿಗ್ರಹಗಳನ್ನು ಮಾಡುವವನಿಗೂ ಶಿಲ್ಪಿ ಎನ್ನುವಂತಹ ಬಿರುದು ಒಪ್ಪುತ್ತದೆ.
ಹ್ಮ್ ಹ್ಮ್
ಕೃತಯುಗದ ಕಾಲದಿಂದ ಈ ದ್ವಾಪರದವರೆಗೂ ನಿನ್ನ ಆ ಪ್ರಸಿದ್ಧಿ, ನಿನ್ನ ಕೀರ್ತಿ ಹಬ್ಬಿದೆ ಎನ್ನುವುದು ಒಂದು ವಿಶೇಷ.
ಹ್ಮ್ ಹ್ಮ್
ನಿನ್ನದಾದಂತಹ ಕೈ ಚಳಕದಿಂದ 10,000 ಕೈ ಪ್ರಮಾಣದ ಈ ಸಭೆಯನ್ನು ಇಲ್ಲಿಗೆ ತಂದಿದ್ದೀಯಲ್ಲ.
ಹ್ಮ್ ಹೌದು.
ಸುಧರ್ಮ ಸಭೆಯೋ ಅಲ್ಲ ಕುಬೇರನ ಸಭೆಯೋ ಇತ್ಯಾದಿ ದೇವತೆಗಳ ಆ ಅನೇಕ ಸಭೆಗಳಿದೆ ಅಂತ ಇದ್ದವಂತೆ ಕೀರ್ತಿವೆತ್ತುವಂತಹದ್ದು, ಅದರ ಸಾಲಿಗೆ ಸೇರುವಂತಹ ಇದರ ಭವ್ಯತೆಯನ್ನು ನಾನು ಅರಿಯುತ್ತಾ ಇದ್ದೇನೆ.
ಅದನ್ನೆಲ್ಲ ಹ್ಮ್ ಹ್ಮ್
ಶಿಲ್ಪಕಲೆಯಲ್ಲಿ ಇಂತಹುದನ್ನೂ ಸಾಧಿಸಬಹುದೇ? ನೀರೆಂದು ಭ್ರಮಿಸಿ ಹೆಜ್ಜೆಯನ್ನಿಟ್ಟರೆ ಅದು ನೆಲ, ನೆಲವೆಂದು ಭ್ರಮಿಸಿ ಹೆಜ್ಜೆಯನ್ನಿಟ್ಟರೆ ಅದು ನೀರು.
ಹೌದು
ಗೋಡೆ ಇದೆ ಎಂದು ಹೋದರೆ ಅಲ್ಲಿ ಗೋಡೆ ಇಲ್ಲ, ಬಾಗಿಲಿದೆ ಎಂದು ಹೋದರೆ ಅಲ್ಲಿ ಬಾಗಿಲಿಲ್ಲ.
ಹೌದು. ಏನೂ ಇಲ್ಲ ಅಂತ ಹೋದ್ರೆ ಅಲ್ಲಿ ಗೋಡೆ ಉಂಟು.
ಹೌದು, ಇದು ನಿನ್ನ ಕಲಾ ನೈಪುಣ್ಯ.
ಹ್ಮ್ ಹ್ಮ್
ಮೆಚ್ಚಿದ್ದೇನೆ, ಮೆಚ್ಚಿದ್ದೇನೆ. ಅಚ್ಯುತನ ಮಾತಿಗೆ ಬೇಕಾಗಿ ಚ್ಯುತಿಯಿಲ್ಲದಂತಹ ಈ ಮಂಟಪವನ್ನು ನೀನು ತಂದೊಪ್ಪಿಸಿದ್ದಿ ಎನ್ನುವ ಕಾರಣದಿಂದ ಮತ್ತೂ ಆಯುಧವನ್ನೊಂದು ಕೊಟ್ಟಿದ್ದೀಯಲ್ಲ ನೀನು.
ಹೌದು,
ಇಂತಹ ವಿಶೇಷವಾದ ಸಭೆ ಭೂಲೋಕದಲ್ಲಿ ಇದೆ ಅಂತ ಆದರೆ ಎಲ್ಲ ಕ್ಷತ್ರಿಯರು ಅಸೂಯೆ ಪಡುತ್ತಾರೆ, ವೈರಿಗಳು ಹೆಚ್ಚಾಗುವಂತಹ ಸಂಭವವೂ ಇರುತ್ತದೆ.
ಇದೆ.
ಅದರ ರಕ್ಷಣೆಗಾಗಿಯೇ ಈ ಗದೆಯನ್ನು ನೀನು ಭೀಮಸೇನನಿಗೆ ಕೊಟ್ಟಿದ್ದಿ.
ಹೌದು. ನಾನು ಅದರ ಹೆಸರು ಹೇಳುವುದಕ್ಕೆ ಪಕ್ಕನೆ ಮರೆತು ಬಿಟ್ಟ ಗಡಿಬಿಡಿಯಲ್ಲಿ.
ಹೌದು, ಹೌದು, ಆ ಗದೆಯನ್ನು ನೀನು ಕೊಟ್ಟಿದ್ದಿ.
ರುಧಿರಮುಖಿ ಅಂತ ಅದರ ಹೆಸರು. ಹೌದು. ನಿನ್ನನ್ನು ಕಾಣುವ ನನಗೆ ಗಾಬರಿಯಾದೆ ಮಹಾರಾಜ ಅಲ್ವೇ?
ಹೌದು, 8,000 ಮಂದಿ ನೀವು ಬಂದಿದ್ದೀರಿ.
ಹ್ಮ್
ನೀನು ಹೇಗೆ ಉಡುಗೊರೆಗಳನ್ನು ಕೊಟ್ಟು ನಮ್ಮನ್ನು ಸತ್ಕಾರ ಮಾಡಿದೆಯೋ, ಇಂದ್ರಪ್ರಸ್ಥದ ಈ ಭಂಡಾರದಿಂದ ಬೇಕು ಬೇಕಾದಂತಹ ಉಡುಗೊರೆಗಳನ್ನೆಲ್ಲ ನಿಮಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ನಾನು ನೀಡಿದ್ದೇನೆ.
ಸಂತೋಷವಾಯಿತು.
ಮಯನೇ, ನಿನ್ನ ನೆನಪು ಯಾವಾಗಲೂ ನಮ್ಮಲ್ಲಿ ಇರುತ್ತದೆ ಇರುತ್ತದೆ. ಆದ್ದರಿಂದ ಸಂತುಷ್ಟನಾಗಿದ್ದೇನೆ, ಸಂತುಷ್ಟನಾಗಿ.
ಆಗ್ಲಿ, ಬರ್ತೇನೆ.
ಹೇಗಿದ್ದ ಭೂಮಿ ಹೇಗಾಗಿ ಹೋಯಿತು ಎಂದು ನೆನಪಿಸಿಕೊಳ್ಳುತ್ತಾ ಇದ್ದೇನೆ. ಅರ್ಧ ರಾಜ್ಯವನ್ನು ಪಾಂಡವರಿಗೆ ಕೊಡಬೇಕು ಎಂಬುದಾಗಿ ಭೀಷ್ಮಾದಿಗಳು ತೀರ್ಮಾನಿಸಿದಂತಹ ಕಾಲಕ್ಕೆ ಸೂಚಿಸಿದ್ದು ಈ ಇಂದ್ರಪ್ರಸ್ಥವನ್ನು. ಯಾಕೆ? ಗಿಡಗಂಟೆಗಳಿಂದ, ಕಲ್ಲು ಮುಳ್ಳುಗಳಿಂದ, ಕಾಡು ಮೇಡುಗಳಿಂದ, ಗುಡ್ಡೆಗಳಿಂದ ಕೂಡಿದಂತಹ ಈ ಭೂಮಿ ಯಾರಿಗೂ ಬೇಡ, ಅದು ಪಾಂಡವರಿಗಿರಲಿ ಎನ್ನುವಂತಹ ಒಂದು ಭಾವನೆಯಿಂದ ಪಾಂಡವರಿಗೆ ನೀಡಿದಂತಹ ಇಂದ್ರಪ್ರಸ್ಥ. ಇದನ್ನು ನಮ್ಮ ಸ್ವಸಾಮರ್ಥ್ಯದಿಂದ ಇಂದು ದೇವತುಲ್ಯವಾದಂತಹ ಸಭೆಗೆ ಸಮನಾಗಿ ನಾವು ಮಾಡಿದ್ದೇವೆ ಎನ್ನುವುದರಲ್ಲಿ ನಮಗೆ ಬಹಳಷ್ಟು ತೃಪ್ತಿ ಇದೆ. ಸುಧಾ ಈ ದಿವ್ಯವಾದಂತಹ ಈ ಸಭಾಮಂಟಪವನ್ನು ಯೋಗ್ಯವಾದಂತಹ ವಾಸ್ತುವಿಗೆ ಅನುಗುಣವಾಗಿ ಅವನೇ ಪ್ರತಿಷ್ಠಾಪಿಸಿ ಹೋಗಿದ್ದಾನೆ. ಶುಭ ಮುಹೂರ್ತದಲ್ಲಿ ನನ್ನ ತಮ್ಮಂದಿರ ಹಾಗೂ ದೌಮ್ಯಾದಿ ಪುರೋಹಿತರ ಜೊತೆಗೂಡಿಕೊಂಡು ಈ ಸಭಾಮಂಟಪವನ್ನು ನಾನು ಪ್ರವೇಶ ಮಾಡಿದ್ದೇನೆ. ಇಲ್ಲಿ ಇರಿಸಲ್ಪಟ್ಟಂತಹ ದಿವ್ಯ ಸಿಂಹಾಸನದಲ್ಲಿ ಓಲಗವನ್ನು ನೀಡಿದ್ದೇನೆ. ಆ ಓಲಗವನ್ನು ಕೊಡುತ್ತಿರುವಂತಹ ಸಂದರ್ಭದಲ್ಲಿ ಏನದು ವಿಶೇಷ?
ಗಗನದಿಂದಿಳಿವರ್ಕನಂತೆ ಶೋಭಿಸುತ್ತ ಗಗನದಿಂದಿಳಿವರ್ಕನಂತೆ ಶೋಭಿಸುತ್ತ ತ್ರೈಜಗನಾದರನೆ ತಲಾಗೆನುತ ತ್ರೈಜಗದಾದರನೆ ತಲಾಗೆನುತ ಬಗೆ ಬಗೆಯಿಂದ ಕೇತಿಸಿ ವೀಣಾನಾದಗಳಿವೋ ನುಡಿಸುತ್ತೈ ಕಂಬಮಾರದ ಮಗ ಮುನಿಯೋ.
ದಿಕ್ಪಾಲಕರ ಸೂಚನೆಯ ಮೇರೆಗೆ ದೇವಸಭೆಯ ಅಧ್ಯಕ್ಷನಾದಂಥ ಇಂದ್ರನು ಕೂಡ ಸಭೆಯನ್ನು ಮುಕ್ತಾಯಗೊಳಿಸಿದ. ಸಭೆಯಲ್ಲಿ ಉಪಸ್ಥಿತನಾದಂತಹ ನಾನು ಸಭೆಯನ್ನೊಮ್ಮೆ ನೋಡಿದಾಗ ಆ ಸಭೆಯಲ್ಲಿ ಯಾರಿಗೆಲ್ಲ ಗೌರವವಿದೆ, ಯಾರನ್ನೆಲ್ಲ ಗೌರವಿಸಿದ್ದಾರೆ ಎಂಬುದನ್ನೊಮ್ಮೆ ತಿಳಿದುಕೊಂಡೆ. ನೋಡುವಾಗ ಪ್ರಥಮ ಆಸನವನ್ನು ಸ್ವೀಕರಿಸಿದಂತಹ ನಳ ಪುರೂರವ ಹರಿಶ್ಚಂದ್ರಾದಿಗಳನ್ನು ನೋಡಿದ್ದೇನೆ. ಇವರೆಲ್ಲರೂ ಕೂಡ ಅಸನ್ಮುಖಿಗಳಾಗಿದ್ದರೂ ಕೂಡ ಸಭೆಯ ಕೊನೆಯ ಹಂತದಲ್ಲಿರುವಂತಹ ಆಸನವನ್ನು ಸ್ವೀಕರಿಸಿದಂತಹ ಪಾಂಡು ಚಕ್ರವರ್ತಿಯನ್ನೊಮ್ಮೆ ಕಣ್ಣೆತ್ತಿ ನೋಡಿದಾಗ ಯಾಕೋ ಮುಖದಲ್ಲಿಯೂ ಕೂಡ ಆ ಮಂದಹಾಸವನ್ನೇ ಕಾಣದ ರೀತಿಯಲ್ಲಿ ನನಗೆ ತೋರ್ಪಡಿಸ್ತಾ ಇದ್ದಾನೆ ಆತನ ಮುಖ. ಯಾಕೋ ಪಾಂಡು ಚಕ್ರವರ್ತಿಗೆ ಸಿಗಬೇಕಾದಂಥ ಆ ಸ್ಥಾನಮಾನದ ಗೌರವದಲ್ಲಿ ಏನೋ ಕೊರತೆಯನ್ನು ನಾನು ನೋಡ್ತಾ ಇದ್ದೇನೆ. ಅದೆಷ್ಟೋ ಮಕ್ಕಳು ತಂದೆ ತಾಯಿಗಳಿಗೆ ಬೇಕಾಗಿ ಯಾಗ ಯಜ್ಞಾದಿಗಳನ್ನು ಮಾಡ್ತಾರೆ. ತಂದೆ ತಾಯಿಗಳಿಗೆ, ಪಿತೃಗಳಿಗೆ ಸ್ವರ್ಗದಲ್ಲಿ ಸರಿಯಾದಂತಹ ಸ್ಥಾನಮಾನ ಸಿಗಬೇಕೆಂಬಂತಹ ವಿಷಯವನ್ನಿಟ್ಟುಕೊಂಡು. ಆದರೆ ಹಸ್ತಿನಾವತಿಯ ಚಕ್ರವರ್ತಿ ಎನಿಸಲ್ಪಟ್ಟಂತಹ ಪಾಂಡುವಿಗೆ ಸ್ವರ್ಗಲೋಕದಲ್ಲಿ ಸರಿಯಾದಂತಹ ಗೌರವ ಸಿಗದೆ ಹೋದರೆ ಅದನ್ನು ಎಚ್ಚರಿಸಬೇಕಾದ್ದು ನನ್ನ ಕರ್ತವ್ಯ ಆಗಿರ್ತದೆ. ಆದರೆ ಇನ್ನೊಂದು ಕಡೆಯಲ್ಲಿ ಹೇಳುವುದಾದರೂ ಏನು, ನಾರದ ಎಲ್ಲ ಕಡೆ ಕೂಡ ಹೋದರೆ ನಾರದನ ಪ್ರವಾಸ ಎಲ್ಲಿ ಎಲ್ಲ ಆಗುತ್ತದೆ, ಅಲ್ಲೆಲ್ಲವೂ ಕೂಡ ಜಗಳದ ಬೀಜವನ್ನು ಬಿತ್ತಿ ನಾರದರು ಬರುತ್ತಾರೆ.
ಹ.
ಹಾಗಲ್ಲ, ಈಗ ಈಗ ಆಗಬೇಕಾದ್ದೇನೆಂದ್ರೆ ಸರಿಯಾದಂತಹ ಸಮಯದಲ್ಲಿ ದುಷ್ಟರನ್ನು ಹೇಗೆ ನಿಗ್ರಹಿಸಬೇಕೆಂಬುದನ್ನು ನಾವು ಆಲೋಚನೆ ಮಾಡಬೇಕಾದ.
ಹ್ಮ್. ಹ. ಹ.
ಒಂದು ಕಾಲದಲ್ಲಿ ಮಧುರೆಯಲ್ಲಿರುವಂತಹ ಕಂಸನನ್ನು ಶ್ರೀಕೃಷ್ಣ ಪರಮಾತ್ಮನೇ ಸಂಹರಿಸಿದ್ದಾರೆ.
ಹ.
ಆಮೇಲೆ ಅವರ ಪಂಗಡದವರು ಕೆಲವರೆಲ್ಲ ಉಳ್ಕೊಂಡಿದ್ದಾರೆ ನೋಡಿ.
ಹ್ಮ್.
ಮಗಧದಲ್ಲಿರುವಂತಹ ಜರಾಸಂಧ, ಚೇದಿಯ ಚೈದ್ಯರ ಚೋದ್ಯಗಳಿಗೆ ಉತ್ತರವೇ ಕೊಡುವವರು ಇಲ್ಲದೆ ಹಾಗೆ ಹೋಗಿದ್ದಾರೆ.
ಹ. ಹ.
ಅಷ್ಟು ಅಧರ್ಮಿಗಳಾಗಿ ಇವತ್ತು ಚೇದಿಯಲ್ಲಿ ಆಡಳಿತೆಯನ್ನು ಮಾಡ್ತಾ ಬರ್ತಾ ಇದ್ದಾರೆ.
ಹ.
ಇಂಥ ಇವರನ್ನೆಲ್ಲರನ್ನೂ ಕೂಡ ನಿಗ್ರಹಿಸುವಂತಹ ಕಾಲ ಸನ್ನಿಹಿತವಾಗಿದೆ ಎಂಬುದನ್ನು ನಾನು ತಿಳ್ಕೊಂಡಿದ್ದೇನೆ.
ಹ.
ಆದ್ದರಿಂದ ನನ್ನ ಮಾತುಗಳಿಂದಲೇ ನಾನು ಇಲ್ಲಿ ಹರಿನಾಮ ಸ್ಮರಣೆಯನ್ನು ಮರಿಬೇಕಾಗ್ತದೆ.
ಹ.
ಆದ್ದರಿಂದ ಅದು ಸರಿಯಲ್ಲ.
ಹ.
ಮೂರು ಮುಕ್ಕಾಲು ಗಳಿಗೆಯಲ್ಲಿ ಮೂರು ಲೋಕವನ್ನು ನಾನು ಸಂಚರಿಸಬೇಕಲ್ವೇ?
ಹ.
ಹರಿನಾಮ ಸ್ಮರಣೆಯನ್ನೇ ಮಾಡಬೇಕು. ಅಲ್ಲದೆ ಇಂಥವರ ಹೆಸರುಗಳನ್ನು ಹೇಳಿಕೊಂಡು ಹೋದರೆ ಈ ಶಿಶುಪಾಲ ದಂತವಕ್ರಾದಿಗಳ ಹೆಸರನ್ನು ಹೇಳಲಿಕ್ಕಾಗುವುದಿಲ್ಲ.
ಹ. ಹ.
ಮುಂದೆ ಪ್ರಪಂಚದಲ್ಲಿ ಅವರ ಹೆಸರೂ ಕೂಡ ಉಳಿಬಾರದು.
ಹ.
ಅದಕ್ಕಿರುವಂತಹ ಕಾಲವನ್ನು ಸನ್ನಿಹಿತ ಮಾಡುವುದಕ್ಕಾಗಿ ಈಗ ನನಗೆ ಆಲೋಚನೆ ಆಗುವುದು ಒಂದೇ, ನೆನಪಿಸಬೇಕಾದ್ದು ಧರ್ಮರಾಯನನ್ನು.
ಹ.
ಅವನ ಮೂಲಕವೇ ಸತ್ಕಾರ್ಯಗಳು ಆಗಬೇಕಲ್ವೇ?
ಹ. ಹ.
ಆದ್ದರಿಂದ ಇನ್ನು ನನ್ನ ಈ ಪ್ರಯಾಣವನ್ನು ಬೆಳೆಸುವುದು ಎಲ್ಲಿಗೆ ಅಂತ ಹೇಳಿದ್ರೆ ಇಂದ್ರಪ್ರಸ್ಥದ ಕಡೆಗೆ ನಾನು ಹೋಗಬೇಕಾಗಿದೆ.
ಹ. ಹ. ಹ.
ನಾರಾಯಣ ನಾರಾಯಣ.
ಹುಲಿಯ ದೂರದಿ ಕಾಣುತ್ತಾಗ.